Bidar ದರೋಡೆಕೋರರ ಬಗ್ಗೆ ಸಿಗ್ತಾ ಇರುವಂತಹ ಮೇಜರ್ ಅಪ್ಡೇಟ್, ಒಬ್ಬನ ಹೆಸರು ಪತ್ತೆಯಾಗಿದೆ, ಮನೀಶ್ ಅಂತ ಆತನ ಹೆಸರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ರು ರಮೇಶ್, ನಮ್ ಜೊತೆ ಸಂಪರ್ಕದಲ್ಲಿದ್ರು. ರಮೇಶ್, ಈ ದರೋಡೆಕೋರರ ಹಿಸ್ಟ್ರಿಯನ್ನ ನೋಡ್ತಾ ಹೋದ್ರೆ ಬೀದರ್ ಸರ್ಕಾರಕ್ಕೆ ಮೋಸ್ಟ್ ವಾಂಟೆಡ್ ದರೋಡೆಕೋರರಾಗಿದ್ರು, ಛತ್ತೀಸ್ಗಢದಲ್ಲೂ ಕೂಡ ರಾಬರಿ ಮಾಡಿದ್ರು ಅಂತ. ಎಷ್ಟು ಸಮಯದಿಂದ ವಾಂಟೆಡ್ ಲಿಸ್ಟ್ ಅಲ್ಲಿ ಇದ್ದವ್ರು ಇವರು? ಇವರ ಹಿಸ್ಟ್ರಿ ಏನು?
ಶ್ವೇತಾ, ಅಂದ್ರೆ ಬೀದರ್ನ ಎ ಟಿ ಎಂಗೆ ತುಂಬಲಿಕ್ಕೆ ಹಣವನ್ನ ದರೋಡೆ ಮಾಡ್ಕೊಂಡು ಹೋದಂತ ಇಬ್ಬರಲ್ಲಿ ಒಬ್ಬನ ಹೆಸರು ಮನೀಶ್ ಅಂತೇಳಿ ಗೊತ್ತಾಗಿರುವಂತದ್ದು. ಆ ಮನೀಶನ ಹಿನ್ನೆಲೆಯನ್ನ ಚೆಕ್ ಮಾಡ್ತಾ ಹೋದಂತ ಸಂದರ್ಭದಲ್ಲಿ ನೇರವಾಗಿ ಅವರು ಬಿಹಾರ ಮತ್ತೆ ಛತ್ತೀಸ್ಗಢಕ್ಕೆ ಕನೆಕ್ಟ್ ಆಗ್ತಾ ಇರುವಂತಹದ್ದು. ಬಿಹಾರ್ ಮೂಲದ ಈ ಮನೀಶ್ ಆಗ್ಲಿ ಮತ್ತೆ ಕೆಲವರು ಒಂದು ಗ್ಯಾಂಗ್ ಈ ರೀತಿಯಾದಂತಹ ಒಂದು ದರೋಡೆಯನ್ನ ಗ್ಯಾಂಗ್ ಅನ್ನ ಕಟ್ಟಿಕೊಂಡು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಈ ದೊಡ್ಡ ಮಟ್ಟದ ರಾಬರಿಗಳನ್ನ ಮಾಡುವಂತಹದ್ದು ಇವರ ಕೆಲಸ ಆಗಿತ್ತು ಅನ್ನುವಂಥದ್ದು. ಈ ಹಿಂದೆ ಕೂಡ ಛತ್ತೀಸ್ಗಢದಲ್ಲಿ ಕೂಡ ಈ ರೀತಿಯಾದಂತಹ ದೊಡ್ಡ ಮಟ್ಟದ ರಾಬರಿಗಳನ್ನ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿರುವಂತದ್ದು. ಅವ್ರ ಮೇಲೆ ಎಷ್ಟು ಕೇಸ್ ಇದೆ, ಯಾವಾಗ ನಡೆದಿರುವಂತಹದ್ದು, ಈ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಸಿಗಬೇಕಾಗಿರುವಂತದ್ದು. ಆದ್ರೆ ಬೀದರ್ ಪೊಲೀಸರಿಗೆ ಒಂದು ಸ್ಪಷ್ಟವಾಗಿ ಸಿಗ್ತಾ ಇರುವಂತದ್ದು ಏನಂದ್ರೆ, ಅಮಿತ್ ಕುಮಾರ್ ಮೂಟಾ ಅನ್ನುವಂಥ ಒಬ್ಬ ವ್ಯಕ್ತಿ ಕಟ್ಟಿಕೊಂಡಂತ ಒಂದು ದೊಡ್ಡ ಗ್ಯಾಂಗಿನ ಸದಸ್ಯರು ಇವರಾಗಿರುವಂತಹದ್ದು. ಆ ಸದಸ್ಯರಲ್ಲಿ ಅಮಿತ್ ಕೂಡ ಏನು ಮನೀಶ್ ಕೂಡ ಒಬ್ಬ ಆಗಿರುವಂತಹದ್ದು. ಹಾಗಾಗಿ ಆತ ಮತ್ತೆ ಇನ್ನೊಬ್ಬನನ್ನು ಬಂದು ಈ ರೀತಿಯ ದರೋಡೆಯನ್ನ ಮಾಡಿ ಪರಾರಿಯಾಗಿದ್ದಾರೆ ಅನ್ನುವಂಥದ್ದು.
Okay
ಆದ್ರೆ ಆ ಒಂದು ಹಣವನ್ನ ಅವರು ಎಂಬತ್ಮೂರು ಲಕ್ಷ ರೂಪಾಯಿ ಹಣವನ್ನ ಏನೋ ದರೋಡೆ ಮಾಡಿದ್ರು, ಆ ಹಣವನ್ನ ನೇರವಾಗಿ ರಾಯಪುರಕ್ಕೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನಗಳನ್ನ ಮಾಡ್ತಾರೆ. ಆದ್ರೆ ಯಾವಾಗ ಪೊಲೀಸರು ತಮ್ಮನ್ನು ಗಮನಿಸ್ತಾ ಇದ್ದಾರೆ ಅನ್ನುವಂಥದ್ದು, ಮತ್ತೆ ಏನೋ ಅಫ್ಜಲ್ಗಂಜ್ನಲ್ಲಿ ಮತ್ತೊಂದು ಶೂಟ್ಔಟ್ ಆಗುತ್ತೆ. ಇಷ್ಟೆಲ್ಲ ಡಿಸ್ಟರ್ಬ್ ಆದ ನಂತರ ಪೊಲೀಸರು ತಮ್ಮ ಹಿಂದೆ ಬಿದ್ದಿದ್ದಾರೆ ಅನ್ನುವಂಥದ್ದನ್ನ ದಾರಿ ತಪ್ಪಿಸ್ಲಿಕ್ಕೆ ಅವರೆಲ್ಲ ಒಂದ್ ಕಡೆ ಆ ವೇಷವನ್ನ ಮರೆಸಿಕೊಂಡು ಮತ್ತೆ ಬ್ಯಾಗ್ಗಳಿಗೆ ಹಣವನ್ನ ಹಾಕೊಂಡು ಹೈದರಾಬಾದ್ನಲ್ಲಿ ತಿರುಗಾಟವನ್ನ ಮಾಡ್ತಾ ಇದ್ರು.
yes
ಸಿಕ್ಸ್ಟಿ ಅಂದ್ರೆ ಹದಿನಾರನೇ ತಾರೀಕು. ಅದಾದ ನಂತರ ಮತ್ತೆ ಎಲ್ಲಿ ಹೋಗಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಅವರ ಹುಡುಕಾಟದಲ್ಲಿ ಪೊಲೀಸರು ಮುಂದಾಗಿರುವಂತದ್ದು. ಕೇವಲ ಕರ್ನಾಟಕ ಪೊಲೀಸರು ಮಾತ್ರ ಅಲ್ಲ, ಕರ್ನಾಟಕ, ತೆಲಂಗಾಣ, ಬಿಹಾರ್, ಛತ್ತೀಸ್ಗಢ ಒಟ್ಟು ನಾಲ್ಕು ರಾಜ್ಯದ ಪೊಲೀಸರು ಒಂದು ಕೋರ್ಡಿನೇಟ್ ಅನ್ನ ಮಾಡಿಕೊಂಡು ಹಲವು ತಂಡಗಳನ್ನ ಕಟ್ಟಿಕೊಂಡು ಹುಡುಕಾಟವನ್ನ ಮಾಡ್ತಾ ಇದ್ದಾರೆ.
yes
ಆದಷ್ಟು ಬೇಗ, ಯಾಕೆಂದ್ರೆ ಆರೋಪಿಯ ಪತ್ತೆ ಆಗಿದೆ, ಅಂದ್ರೆ ಮೀನ್ಸ್ ಅವರ ಐಡೆಂಟಿಟಿ ರಿವೀಲ್ ಆಗಿರೋದ್ರಿಂದ ಅವ್ರನ್ನ ಹುಡುಕಾಟ ಮಾಡುವಂಥದ್ದು, ಅವ್ರನ್ನ ಹಿಡಿಯುವಂಥದ್ದು ಅಂತ ದೊಡ್ಡ ಕಷ್ಟ ಆಗೋದಿಲ್ಲ. ಇದು ಕೆಲವೇ ದಿನಗಳಲ್ಲಿ ಅವ್ರನ್ನ ಹಿಡಿತೇವೆ ಅನ್ನುವಂಥ ವಿಶ್ವಾಸದಲ್ಲಿ ಪೊಲೀಸ್ ಇರುವಂಥದ್ದು. ಆದ್ರೆ ಇಡೀ ಈಗ ಮನೀಶ್ನ ಒಂದು ಐಡೆಂಟಿಟಿ ರಿವೀಲ್ ಆದ ನಂತರ ಇದೊಂದು ದೊಡ್ಡ ಮಟ್ಟದ ಗ್ಯಾಂಗ್ ಈ ದರೋಡೆ ಮಾಡುವಂತದ್ದೇ ಇವರ ಕಸಬಾಗಿತ್ತು ಅನ್ನುವಂಥದ್ದು ಕೂಡ ಮೇಲ್ನೋಟಕ್ಕೆ ಗೊತ್ತಾಗಿರುವಂತಹದ್ದು. Shweta.
yes thank you Ramesh ನೀವೆಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.